ಅಯ್ಯಪ್ಪ ಸ್ವಾಮಿ ಭಕ್ತರೇ ಹಾಗೂ ಓಂ ಶಕ್ತಿ ಅಕ್ಕ ತಂಗಿಯರೇ, ತಾಯಂದಿರೇ, ಎಲ್ಲಾರು ಭಕ್ತಾದಿಗಳೇ, ಈ ದಿವಸ ಈ ಬಾಣರಳ್ಳಿ ಅಂತ ನಮ್ಮ ಚಿಕ್ಕ ಗ್ರಾಮ ಆದ್ರೂ ಬಹಳ ಬಹಳ ವಿಜೃಂಭಣೆಯಿಂದ ಈ ಎರಡು ದೇವರುಗಳ ಆಚರಣೆ ಪ್ರತಿ ವರ್ಷ ನಡೀತಾ ಇದೆ. ನಾನು ಇದು ಒಂದು ನಾಲ್ಕೈದು ಸಾರಿ ಬಂದಿದ್ದೀನಿ. ಈ ದಿವಸ ಈ ಗ್ರಾಮದಲ್ಲೇ ಅಯ್ಯಪ್ಪ ಸ್ವಾಮಿ ಭಕ್ತರು ಮೂರು ದಿವಸದಲ್ಲಿ ಬಂದು ನೀವು ಹಿಂಗೆ ಪೂಜೆ ಮಾಡ್ಕೊಂಡಿದ್ದೀವಿ, ನೀವು ಬರಬೇಕು ಅಂತ ಕೇಳಿದ್ರು. ಆಯ್ತು, ಬರ್ತೀನಿ ಅಂದೆ. ಈಗ ಒಂದು ನಂದು ಒಂದು ಚೀರು ಕಾಣಿಕೆ ಏನಂದ್ರೆ, ನಾನು ಯೋಚನೆ ಮಾಡಿದೆ, ನಮ್ಮ ಓಂ ಶಕ್ತಿ ತಾಯಂದರು ಪ್ರತಿ ವರ್ಷ ಹೋಗ್ತಾ ಇದ್ದಾರೆ. ನನಗೆ ಆ ತಾಯಿ ಮತ್ತು ಅಯ್ಯಪ್ಪ ಸ್ವಾಮಿ ಒಂದು ದೈವ ಪ್ರೇರಣೆ ಆಯ್ತು, ಏನಾದ್ರೂ ಒಂದು ಅಳಿಲು ಸೇವೆ ಮಾಡಬೇಕು ಅಂತ ಅಂದಾಗ ನಾನು ಮನೋ ಇಚ್ಛೆ ಒಪ್ಪಿ ನಾನು ಮತ್ತೆ ಗುರುಗಳ ಸ್ವಾಮಿಯಾದ ರಾಮಚಂದ್ರ ಸ್ವಾಮಿಗಳು, ರವಿ ಸ್ವಾಮಿಗಳು, ಅಶೋಕು ಮತ್ತೆ ಚೆಲುರಾಜು, ನಮ್ಮ ಮಂಜು ಚಿಕ್ಕ ಕೃಷ್ಣಪ್ಪನವರು, ಇವರೆಲ್ಲ ಕೇಳ್ಕೊಂಡಾಗ ನಾನು ಏನಾದ್ರೂ ಕಿರು ಕಾಣಿಕೆ ಕೊಡ್ಬೇಕು ಅಂತ ನಾನು ಎಲ್ಲ ತಾಯಂದಿರಿಗೆ ಒಂದೊಂದು ಸೀರೆ ಕೊಡ್ಬೇಕು ಅಂತ ಇವತ್ತು ನಾನು ತಂದಿದ್ದೀನಿ. ದಯವಿಟ್ಟು ಪ್ರೀತಿಯಿಂದ ಅದನ್ನ ಸ್ವೀಕರಿಸಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಹಾಗೂ ಇನ್ನೊಂದು ಎರಡು ಮಾತಲ್ಲಿ ಮುಗಿಸ್ತೀನಿ. ಸುಮಾರು ಅಂದೇನಹಳ್ಳಿ ಬಾಣರಹಳ್ಳಿ ಒಂದು ಗ್ರಾಮ. ಬಾಣರಹಳ್ಳಿ ಅಂದ್ರೆ ಅಂದೇನಹಳ್ಳಿ, ಅಂದೇನಹಳ್ಳಿ ಅಂದ್ರೆ ಗ್ರಾಮ ಬಾಣರಹಳ್ಳಿ, ಇವೆರಡೂ ಸೇರಿ ಒಂದೇ ಗ್ರಾಮ ಅಂತ ನಾವು ಅನಾದಿ ಕಾಲದಿಂದ ಅನ್ಕೊಂಡ್ ಬಂದಿದ್ದೀವಿ. ಆದ್ರೆ ಈ ಪುಟ್ಟ ಗ್ರಾಮ ಇಪ್ಪತ್ತು ವರ್ಷದ ಹಿಂದ್ಗಡೆ ಕುಗ್ರಾಮ ಆಗಿತ್ತು, ಈಗ ಮಾದರಿ ಗ್ರಾಮ ಆಗ್ತಾ ಇದೆ. ಅದಕ್ಕೆ ಹೆಮ್ಮೆ ಪಡ್ಬೇಕಾಗಂತ ವಿಷಯ. ಇನ್ನು ಯಾಕೆ ಹೆಮ್ಮೆ ಪಡ್ಬೇಕು ಅಂದ್ರೆ ಪ್ರತಿ ಮನೆಯಲ್ಲೂ ಒಬ್ಬ ವಿದ್ಯಾವಂತರಿದ್ದಾರೆ. ಅದು ನಮಗೆ ಇಡೀ ಹೊಸಕೋಟೆ ತಾಲೂಕು ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗಿದೆ ಅಂತ ಗ್ರಾಮ ಅಂದ್ರೆ ಬಾಣರಹಳ್ಳಿ ಗ್ರಾಮ.
ಈ ಗ್ರಾಮನ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡಬೇಕು. ಇನ್ನು ದೇಶಾದ್ಯಂತ ಬಾಣರಹಳ್ಳಿ ಗ್ರಾಮ ಮಾದರಿ ಗ್ರಾಮ ಆಗಿದೆ ಅಂತ ತಿಳಿಬೇಕು. ಆ ತಿಳಿಯಂತ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡೋಣ ಅಂತ ಈ ಅಯ್ಯಪ್ಪ ಸ್ವಾಮಿ ಮತ್ತೆ ಓಂ ಶಕ್ತಿ ಹತ್ರ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಇದು ಮಾದರಿ ಗ್ರಾಮ ಆಗ್ಲೇಬೇಕು, ಇಡೀ ಕರ್ನಾಟಕ ದೇಶಕ್ಕೆ ಮಾದರಿ ಗ್ರಾಮ ತೋರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಎಲ್ಲ ನನ್ನ ತಾಯಂದಿರು ಅಣ್ಣ ತಮ್ಮಂದಿರಿಗೆ ವಂದಿಸುತ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಓಂ ಶಕ್ತಿ, ಸ್ವಾಮಿ ಶರಣಮಯ್ಯಪ್ಪ.
ಓಕೆ ಸ್ವಾಮಿ, ಇಲ್ಲಾಡಿ ಸ್ವಾಮಿ, ಇಲ್ಲಾಡಿ ಸ್ವಾಮಿ. ಹಾಕು ಹಾಕು ಸ್ವಾಮಿ, ಬಿಡು. ಕೃಷ್ಣಣ್ಣ ಇಲ್ಲೋಡ್ ಸ್ವಾಮಿ, ಇಲ್ಲೋಡ್.
ಅದಕ್ಕೆ ತುಂಬಾ ಆಸಕ್ತಿಗಳು ಮುಂದೆ ಬಂದ್ರು ಮಾಡ್ಕೊಡ್ತೀರಿ ಅಂತ. ಚಿಕ್ಕದಾಗಾದ್ರೂ ಸ್ವಲ್ಪ ಚಿಕ್ಕದಾಗಾದ್ರೂ ಸ್ವಲ್ಪ ನಮ್ಗೆ ಅದೊಂದು ವ್ಯವಸ್ಥೆ ಮಾಡ್ಕೊಡಿ ಸರ್ ಶಕ್ತಿಗೆ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ದಯವಿಟ್ಟು ನಾವು ಈಗ ನಾಲ್ಕು ವರ್ಷ ಆಯ್ತು ನಾವು ಮಾತು ಕೊಟ್ಟು ನಿಮ್ಗೆ ದೇವಸ್ಥಾನ ಮಾಡ್ಕೊಡ್ತೀವಿ ಅಂತ, ಅದು ನಮ್ಮ ಮನ್ಸಲ್ಲಿದೆ. ಈಗ ಅದನ್ನ ಅದ್ರ ವ್ಯವಸ್ಥೆಗಳು ಸ್ವಲ್ಪ ಸರಿ ಹೋಗದೆ ಇರೋದ್ರಿಂದ ಈಗ ಒಂದು ವ್ಯವಸ್ಥೆ ಮಾಡಿದೀವಿ. ರವಿ ಸ್ವಾಮಿಗಳು, ಅಶೋಕ್ ಸ್ವಾಮಿಗಳು ಹೇಳಿರ್ಬೋದು ನಿಮ್ಗೆ, ಗುರುಸ್ವಾಮಿಗಳು, ಒಂದು ಒಂದು ಕಮಿಟಿ ಅಂತ ಮಾಡ್ಕೊಳ್ರಿ. ಆ ಕಮಿಟಿಗೆ ನಾನು ಒಂದು ದುಡ್ಡು ಕೊಡಿಸ್ತೀನಿ. ನಾನು ಎಲ್ಲರ ಕಡೆಯಿಂದಾನು ದೇವಸ್ಥಾನಕ್ಕೆ ಆಗೋಷ್ಟು ಇನ್ನೂ ಬೇಕಾದಷ್ಟು ದುಡ್ಡು ಕೊಡಿಸ್ತೀನಿ. ಯಾಕೆಂದ್ರೆ ಒಬ್ರು ಹೋಗ್ತಾರೆ, ಎಲ್ಲೋ ಒಂದು ಐದು ಸಾವಿರ ಕೊಡ್ತಾರೆ, ಹತ್ತು ಸಾವಿರ ಕೊಡ್ತಾರೆ, ಅದು ಲೆಕ್ಕ ಬರಲ್ಲ. ಯಾರು ಮಾಡ್ದೆ ಅಂತಿರಲ್ಲ, ಅವ್ರು ಮಾಡ್ತಾರೆ ಅಂತ ನಾವು ನಾವು ಮಾಡ್ತೀರಿ ಅಂತ ಅವ್ರು, ಅದು ಬೇಡ. ಎಲ್ಲರೂ ಒಗ್ಗಟ್ಟಾಗಿ ಸೇರೋಣ. ನೀವೇನು ಐವತ್ತರವತ್ತು ಜನ ಶಕ್ತಿಗಳಿದ್ದೀರಿ, ಎಲ್ಲ ಒಗ್ಗಟ್ಟಾಗಿ ಸೇರಿ ಮಾಡೋಣ. ನಾನು ಆ ಆ ಅಕೌಂಟಿಗೆ ದುಡ್ಡು ಹಾಕ್ಸೋ ಜವಾಬ್ದಾರಿ ನಂದು, ದೇವಸ್ಥಾನ ಕಟ್ಸಿ ಎಲ್ಲ ನಿಂತ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಊರಿನವ್ರದ್ದು. ಸರಿನಾ?
ಶಕ್ತಿ, ಅಶೋಕ್ ಶಕ್ತಿ ಕೇಳಿಸ್ತೈತೆ ನಿಮ್ಗ?
ಕಟ್ಟೋಣ, ಏನ ಅದಕ್ಕೆ ಹೊಂದಿಸ್ಬೇಕಣ ನಾನು ಅಂದು ಹೊಂದಿಸ್ಕೊಡ್ತೀನಿ.
ಸರಿ ಶಕ್ತಿ.
ನೀವು ನೀವೇನ್ ನೀವು ಏನಿಲ್ಲ, ನಮ್ಮ ಸ್ವಾಮಿಗಳಿದ್ದಾರೆ, ನಮ್ಮ ಊರಿನ ಅಣ್ಣ ತಮ್ಮಂದಿರಿದ್ದಾರೆ, ಅವ್ರು ಬರ್ತಾರೆ. ಅವ್ರ ಮುಖಾಂತರ ನಾನು ನಿಮ್ಮ ದೇವಸ್ಥಾನಕ್ಕೆ ಆಗಷ್ಟು ಹಣನೂ ನಾನು ಹೊಂದಿಸ್ಕೊಡ್ತೀನಿ. ಅದಕ್ಕೆ ನೀವು ಒಂದು ವ್ಯವಸ್ಥೆ ಮಾಡ್ಬೇಕು. ವ್ಯವಸ್ಥೆ ಅಂತಂದ್ರೆ ಒಂದು ಅಕೌಂಟ್ ತರ ಮಾಡ್ಕೊಂಡ್ರೆ ಎಲ್ಲ ಕೊಡ್ತಾರೆ, ಅದು ಯಾರಿಗೂ ಮಿಸ್ಯೂಸ್ ಆಗಲ್ಲ.
ಅದು ನಿಮ್ಗೆ ಸೇರಿತ್ತು, ಹಾ
ನೀವು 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 ಮಾಡ್ಬೇಕು
ಮೈ ಕೊಡು ಸ್ವಾಮಿ, ಎಲ್ಲ
ನೀವ್ ಮಾಡ್ಬೇಕು.
ನಿಮ್ಮ ಹೆಸರು ಎಲ್ಲಾನು ಕಾಸು ಕೊಡ್ತೀವಿ.
ಮಕ್ಕಳು ಎಷ್ಟು ಜನ ನೀವು ಇದ್ದೀರಿ ಅಷ್ಟು ಜನ ಒಂದು ಗ್ರೂಪ್ ಮಾಡಿ ಓಂ ಶಕ್ತಿ ಟ್ರಸ್ಟ್ ಅಂತ ಮಾಡಿ.
ಅದು ಒಂದು ಉದಾಹರಣೆ ಕೊಡ್ತೀನಿ ನಾನು.
ಈಗ ಚಂದ್ರಸ್ವಾಮಿಗೆಲ್ಲ ಗೊತ್ತಿದೆ ಅಕೌಂಟೆನ್ಸ್ ಅಂದ್ರೆ ಏನು, ಆ ದುಡ್ಡು ಕಾಸು ಯಾವ ತರ ಖರ್ಚು ಮಾಡ್ಬೇಕಂತ ಗೊತ್ತಿದೆ. ಐದೇ ಜನ ಒಂದು ಗ್ರೂಪ್ ಮಾಡ್ಕೊಳ್ಳಿ, ಒಂದು ಕಾರ್ಯಕ್ರಮ ಮಾಡೋದು ಎಲ್ಲ ಮಾಡ್ಕೊಂಡು ಚಂದ್ರಸ್ವಾಮಿ ಕರ್ಕೊಂಡೋಗಿ ಬ್ಯಾಂಕ್ ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸಿ, ಓಂ ಶಕ್ತಿ ಟ್ರಸ್ಟ್ ಅಂತ ಓಪನ್ ಮಾಡ್ತೀರಿ. ಯಾರು ದಾನಿಗಳು ಕೊಡ್ತಾರೋ ಆ ದುಡ್ಡನ್ನ ತಗೊಂಡು ಅಕೌಂಟ್ ಅಲ್ಲಿ ಇಟ್ಕೊಳ್ರಿ. ಎಲ್ಲಾ ಗೂಡ್ದು ಕೂಡಿದ್ಮೇಲೆ ನೀವು ಆ ದೇವಸ್ಥಾನಕ್ಕೆ ಹೆಂಗ್ ಬೇಕು ಅದನ್ನ ಅದನ್ನ ನೀವೇ ಕಟ್ಕೊಳ್ರಿ. ಊರವರೆಲ್ಲ ಸೇರಿ ಐವತ್ತು ಜನ ಏನಿದ್ರು ಪ್ರತಿಯೊಂದು ಮನೇಲಿ ಇದ್ದೀರ ನೀವಿಲ್ಲಿ, ಐವತ್ತು ಮನೆನ ಸೇರಿ ನಿಮ್ಗೆ ಬರೋ ವರ್ಷಕ್ಕೆ ಓಂ ಶಕ್ತಿ ದೇವಸ್ಥಾನ ಕಟ್ಕೊಂಡು ಇದೇ ಖುಷಿಯಾಗಿ ಅದೇ ದೇವಸ್ಥಾನ ಹತ್ರ ನೀವು ಭಜನೆ ಮಾಡಿ ನಮ್ಮನ್ನು ಪೂಜೆ ಕರೀರಿ. ಖಂಡಿತ ನಾವು ಬರ್ತೀವಿ.
ಒಂದು ಉದಾಹರಣೆ ಕೊಡ್ತೀನಿ. ನೀವು ಅಂದೇನಹಳ್ಳಿ ಹಾಸ್ಪಿಟಲ್ ನೋಡಿರ್ಬೇಕು, ನಮ್ಮ ಲಾಯರ್ ತಿಮ್ರಾಯಪ್ಪನವರು ದಾನಿ ದಾನಿಗಳಾಗಿ ಕಟ್ಸ್ಕೊಟ್ಟಿದ್ದಾರೆ. ಅವರು ಸೇಮ್ ಇದೇ ತರ ನಾವು ಮಾಡಿದೀವಿ. ಅದು ಒಂದು ಟ್ರಸ್ಟ್ ಅಂತ ಮಾಡ್ಕೊಂಡು ಅದಕ್ಕೆ ಒಂದು ಐದಾರು ಜನ ಅಂತ ಮಾಡ್ಕೊಂಡಿದೀವಿ. ಊರವರೆಲ್ಲ ಇದ್ದಾರೆ, ಆದ್ರೆ ಅದಕ್ಕೆ ಬೇಕಾದವರು ಒಂದು ಐದಾರು ಜನ ಅಂತ ಮಾಡ್ಕೊಂಡು ಟ್ರಸ್ಟ್ ಅಂತ ಮಾಡಿದೀವಿ. ಇವತ್ತು ಆ ಟ್ರಸ್ಟ್ ಅಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ದುಡ್ಡಿರ್ಬೋದು. ಏನೇ ಮಾಡುದು ಐದು ರೂಪಾಯಿ ಖರ್ಚು ಮಾಡ್ಬೇಕಾದ್ರೂ ಆ ಟ್ರಸ್ಟ್ ಇಂದಾನೆ ಹೋಗುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ. ಹಾಸ್ಪಿಟ್ಲ್ ಈಗ ವೈದ್ಯರು ಬಂದು ನಡೆಸ್ತಾ ಇದ್ದಾರೆ. ಈಗ ಇನ್ನು ಮುಂದೆನು ರಾತ್ರಿ ಹಗಲು ಎರಡೂ ನಡೆಸಬೇಕು ಅಂತ ಕೇಳ್ತಾ ಇದೀವಿ. ಮಾಡ ಮಾಡಕ್ ಒಪ್ಕೊಂಡಿದ್ದಾರೆ. ಯಾಕೆಂದ್ರೆ ಆ ತರ ಒಂದು ಟ್ರಸ್ಟ್ ಅಂತ ಇದ್ರೆ ಯಾರಿಗೂ ಮಿಸ್ಯೂಸ್ ಆಗಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ಒಬ್ರಿಗೊಬ್ರಿಗೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ ನಿಮ್ಮ ಗುರುಸ್ವಾಮಿಗಳಿದ್ದಾರೆ, ಅವರೆಲ್ಲ ನೋಡ್ಕೊಂತಾರೆ. ನಾವು ಅದಕ್ಕೆ ಹಣ ತುಂಬಿಸೋ ಕೆಲಸ ನಾವು ಅದಕ್ಕೆ ಏನ್ ಮಾಡ್ಬೇಕು, ನಮ್ಮ ಬಾಣರಹಳ್ಳಿ ಗ್ರಾಮಸ್ಥರಿಗೆ ಎಲ್ಲಾರು ಅಣ್ಣ ತಮ್ಮಂದ್ರ ಕೇಳ್ಕೊಂಡು ನಾವು ಅದನ್ನ ಹಣ ತುಂಬಿಸಿ ಕೆಲಸ ಮಾಡಿ ದೇವಸ್ಥಾನ ಕಟ್ಟಿಸಿ ಅದನ್ನ ಚೆನ್ನಾಗಿ ವರ್ಷ ವರ್ಷನೂ ಇದೇ ತರ, ಇದಕ್ಕಿಂತ ವಿಜೃಂಭಣೆ, ಇದು ತುಂಬಾ ವಿಜೃಂಭಣೆ ಆಗಿದೆ, ಇದೇ ತರ ಎಲ್ಲ ಮಾಡ್ಬೇಕು ಅಂತ ನನ್ನ ಆಸೆ ಇದೆ. ಅದು ಮಾಡೋಣ ಮುಂದಿನ ದಿನಗಳಲ್ಲಿ. ಶಕ್ತಿ ವರ್ಕೆ ಕೊಡ್ಬೇಕು.
ಓಂ ಶಕ್ತಿ.
ಎಲ್ಲ ಎಲ್ಲ ಶಕ್ತಿಗಳು ತಗೊಳ್ರಿ, ಕೊಡ್ರಿ, ಆ ಕಡೆ ಆ ಕಡೆ ಕೊಡ್ರಿ
ಎಲ್ಲಾ ಶಕ್ತಿಗಳು ಸಾಲಾಗಿ ಬಂದು ಆ, ನಿಮ್ಮ ಕೊಡತಕ್ಕಂಥ ಸೀರೆಗಳನ್ನ ಸ್ವೀಕರಣೆ ಮಾಡ್ಕೊಡ್ರಿ. ಒಬ್ಬೊಬ್ಬರಾಗಿ ಬಂದು ನಿಮ್ಮ ಸೀರೆಗಳನ್ನ ಸ್ವೀಕರಣೆ ಮಾಡ್ಕೊಡ್ರಿ.
ಇಲ್ಲಿ ಯಾರು ಬರ್ದೇ ಇರೋರು ಬೆಳಗ್ಗೆ
ಯಾರಿಗೂ ಸೇರ್ತಿರ್ತಕ್ಕಂಥ ಏನಿದ್ರೆ ಆ ತರ ಇದ್ರು ಸೇರಿಲ್ಲ ಅಂತ ಏನಾದ್ರು ಬೆಳೆ ತಕೊಳ್ರಿ.
ತಗೊಳ್ಳಿ, ಇನ್ನ ಇರೋರು ತಗೊಳ್ರಿ.
ಎಲ್ಲ ಒಂದೊಂದ್ ತಗೊಳ್ರಿ, ಎರಡೆರಡು ತಗೊಬೇಡ್ರಿ.
ಗ್ರಾಮಸ್ಥರು ಎಲ್ಲ ತಾಯಂದ್ರಿಗೂ ತಂದಿದ್ದೀವಿ, ಎಲ್ಲಾರ್ಗೂ ಕೊಡ್ಬೇಕು.
ಎಲ್ಲ ಅಕ್ಕ ತಂಗಿರು ಅಮ್ಮ ಅಮ್ಮಂದಿರೆಲ್ಲರೂ ಮುಂದೆ ಬಂದು ಸೀರೆಗಳನ್ನ ಸ್ವೀಕರಿಸ್ಕೋಬೇಕು.
ಅಲ್ಲ, ಶಕ್ತಿ ಶಕ್ತಿ ಆಗದೆ ಇರೋರ್ಗು ಕೊಡ್ಬೇಕು, ಎಲ್ಲಾರ್ಗೂ ತಂದಿದ್ದೀವಿ.
ಎರಡೆರಡು ಎಲ್ಕ ಸಮಯ, ಎರಡೆರಡು ಎಲ್ಲ ಎತ್ಕ.
ಕೊಡ್ತಾರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಹಾ, ನಮ್ಮ
ಹಲೋ.
ಕೊಡ್ತಾರೆ.
ಸೊ ಬರ್ಬೇಕು.
ಸ್ವಾಮಿ ನಿನ್ನ ಕಂಗಳಲ್ಲಿ ದಿವ್ಯಜ್ಯೋತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿಮ್ಮ ಕೀರ್ತಿ ತುಂಬಿ ಹರಿಯಲಿ. ಸ್ವಾಮಿ ನಿನ್ನ ಕಂಗಳಲ್ಲಿ ದಿವ್ಯಜ್ಯೋತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿಮ್ಮ ಕೀರ್ತಿ ತುಂಬಿ ಹರಿಯಲಿ. ನಮ್ಮ ಮನವು ಸದಾ ನಿಮ್ಮ ಧ್ಯಾನದಲ್ಲಿ ಮೊಳಗಲಿ. ನಮ್ಮ ಮನವು ಸದಾ ನಿಮ್ಮ ಧ್ಯಾನದಲ್ಲಿ ಮೊಳಗಲಿ.
ಓಂ ಕವಲೈ ತವಿರ್ಪಾಯ್, ಓಂ ಗಗನವೇಲಿಯಾನಾಯ್, ಓಂ ಪುಟ್ರಾಗಿ ಬಂದವಳೆ, ಓಂ ಪಾಲಾಗಿ வடிந்தவளே, ஓம் ನೆರಿಯೇ, ಓಂ ಸಮಧರ್ಮ ವಿರುಂದೆ, ಓಂ ಓಂಕಾರ ಉರುವೆ, ಓಂ ಹೊರತವತ್ತ ಕುಡೆಯಾಯ್, ಓಂ நீள் பசி தவிர்ப்பாய், ஓம் நிம்மதி தருவாய், ஓம் அகிலமேயானாய், ஓம் அன்னமை விரிந்தாய், ஓம் ஆன்மீக செல்வமே.